ನಾವು ಇಲ್ಲಿ ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ, ಮನುಷ್ಯ ಈ ಲೋಕದಲ್ಲಿ ಏನೇ ಒಂದು ಕೆಲಸ ಆಗಬೇಕಾದರೂ, ಒಂದು ಕೆಲಸ ಚೆನ್ನಾಗಾಗಿದೆ ಅಂತಂದರೂ ಅದಕ್ಕೊಂದು ಕಾರಣ ಇದೆ. ಒಂದು ಕೆಲಸದೊಳಗೆ ನಾವು ಅಂದ್ಕೊಂಡ ಹಾಗೆ ಆಗಲಿಲ್ಲ ಅಂತಂದರೂ ಅದಕ್ಕೇನೋ ಒಂದು ಕಾರಣ ಇದ್ದೇ ಇರುತ್ತೆ. ನಾನು ಯೋಚನೆ ಮಾಡಿದಷ್ಟು ಚೆನ್ನಾಗಿ ಕೆಲಸ ಆಗಿಲ್ಲ, ಹಾಗಾದರೆ ಎಲ್ಲೋ ಲೋಪ ನಡೆದಿದೆ, ಎಲ್ಲೋ ಸ್ವಲ್ಪ ತೊಂದರೆ ಆಯಿತು, ಸರಿಯಾಗಿ ಆಗಲಿಲ್ವ, ಆದ್ದರಿಂದ ಈ ಫಲ ನನಗೆ ಬೇಕಾದ ಹಾಗೆ ಸಿಗಲಿಲ್ಲ. ಅಥವಾ ಇಷ್ಟು ಚೆನ್ನಾಗಿ ಕೆಲಸ ಆಗಿದೆ, ಫಲ ಸಿಕ್ಕಿದೆ ಅಂತಂದರೆ ಇಷ್ಟೆಲ್ಲ ಕೆಲಸ ಮಾಡಿ ಪ್ರಯತ್ನ ಮಾಡಿದ್ರಿಂದ ಫಲ ಸಿಕ್ಕಿದೆ. ಆದ್ದರಿಂದ ಏನೇ ಒಂದು ಕೆಲಸ ಚೆನ್ನಾಗಾದರೂ ಚೆನ್ನಾಗಾಗದೇ ಇದ್ದರೂ ಅದಕ್ಕೇನೋ ಒಂದು ಕಾರಣ ಅನ್ನೋದು ಇದ್ದೇ ಇದೆ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಇರತಕ್ಕಂತಹ ಒಂದು ತೀರ್ಮಾನ. ಬರೀ ಅದು ಇಂಥವರಿಗೆ ಮಾತ್ರವೇ ಅಂತೇನಿಲ್ಲ. ಪ್ರಪಂಚದಲ್ಲಿ ಯಾವ ಮೂಲೆಗೆ ಹೋದರೂ ಮನುಷ್ಯನ ತೀರ್ಮಾನ ಇದು. ನಮ್ಮ ಮನುಷ್ಯನ ಬುದ್ಧಿಶಕ್ತಿಗೆ ತಕ್ಕಂತೆ ನಾವು ಮಾಡಿಕೊಂಡಿರುವಂತಹ ಒಂದು ತೀರ್ಮಾನ. ಒಂದು ಫಲ ಸಿಗಬೇಕು, ಚೆನ್ನಾಗಿ ಸಿಗುವುದಕ್ಕೂ ಲೋಪ ಆಗಲಿಕ್ಕೂ ಎರಡಕ್ಕೂ ಏನೋ ಒಂದು ಕಾರಣ ಅನ್ನೋದು ಇದ್ದೇ ಇದೆ ಅನ್ನೋದು ಎಲ್ಲರ ಒಂದು ತೀರ್ಮಾನ. ಇದರೊಳಗೆ ಯಾವ ಸಂದೇಹವೂ ಇಲ್ಲ, ಯಾರಿಗೂ ವಿಪ್ರತಿಪತ್ತಿನೂ ಇಲ್ಲ. ಇಲ್ಲಿ ಏನೇ ಒಂದು ಕೆಲಸ ಆದರೂ, ಒಂದು ವೇಳೆ ಕೆಲಸ ಸರಿಯಾಗಿ ಆಗಲಿಲ್ಲ, ತಕ್ಷಣ ನಾವೇನು ಮಾಡ್ತೀವಿ, ವಿಚಾರ ಮಾಡ್ತೀವಿ, ಇದು ಯಾಕೆ ಸರಿಯಾಗಿ ಆಗಲಿಲ್ಲ, ಎಲ್ಲಿ ವ್ಯತ್ಯಾಸ ಆಯಿತು, ಏನೋ ಒಂದು ಸಾಧನ ತಂದು ಇಟ್ಟಿದ್ದೀವಿ, ನಾವು ಅಂದ್ಕೊಂಡಂಗೆ ಇದು ಕೆಲಸ ಮಾಡಲಿಲ್ಲ. ನಾವು ತಗೊಳ್ಳುವಾಗ ಯಾರಿಂದ ನಾವು ಇದನ್ನು ಕೊಂಡ್ಕೊಂಡಿದ್ದೀವೋ ಅವನು ಹೇಳಿದ್ದಾನೆ, ಇದನ್ನು ನೀವು ತಗೊಳ್ಳಿ, ಇದಕ್ಕೆ ಇಷ್ಟು ಖರ್ಚಾಗುತ್ತೆ, ಇದನ್ನು ನೀವು ಇಟ್ಕೊಂಡ್ರೆ ಹೀಗೆಲ್ಲ ಉಪಯೋಗ ಮಾಡ್ಕೊಳ್ಬೋದು, ಇದರಿಂದ ನೀವು ಇಷ್ಟು ಥರ ಉಪಯೋಗ ಮಾಡ್ಕೊಳ್ಬೋದು ಅಂತೆಲ್ಲ ಅವನು ಹೇಳಿಕೊಟ್ಟಿರ್ತಾನೆ. ಅದನ್ನು ನಾವು ಮನೆಗೆ ತಂದು ಇಟ್ಕೊಂಡು ಉಪಯೋಗ ಮಾಡುವ ಹೊತ್ತಿಗೆ ನಾವು ಅಂದ್ಕೊಂಡ ಹಂಗೆ ಅದು ಉಪಯೋಗ ಆಗಿಲ್ಲ, ಕೆಲಸ ಆಗಲಿಲ್ಲ. ಆಗ ತಕ್ಷಣ ನಾವು ಏನು ಮಾಡ್ತೀವಿ, ಓ ಇದೇನೋ ಅವನು ಹೇಳ್ದಂಗೆ ಆಗಲಿಲ್ಲಲ್ವ, ನಮ್ಮ ಅಂಗಡಿ ಆತ ಹೇಗೆ ಹೇಳಿದ್ನೋ ಆ ಥರ ಇದು ಕೆಲಸ ಮಾಡ್ತಿಲ್ಲಲ್ವ, ಸ್ವಲ್ಪ ಮತ್ತೆ ಒಂದು 2-3 ಸಲ ಅದನ್ನೇನೋ ಉಪಯೋಗ ಮಾಡಿ ನೋಡ್ತೀವಿ, ಗೊತ್ತಾಗಲಿಲ್ಲ. ಬೇರೆ ಬೇರೆ ರೀತಿಯಾಗಿ ಅದನ್ನು ಉಪಯೋಗ ಮಾಡಿ ನೋಡ್ತೀವಿ, ಸರಿಯಾಗಿ ಆಗಲಿಲ್ಲ, ಕೊನೆಗೆ ಮತ್ತೆ ಅವನ ಹತ್ರನೇ ತೊಗೊಂಡು ಹೋಗ್ತೀವಿ. ಇಲ್ಲಿ ನಾವು 2-3 ಸಲ ಪ್ರಯತ್ನ ಮಾಡಿ ಅದು ಆಗದೇ ಇರುವಾಗ ಸರಿ ಆಗ್ತಾ ಇಲ್ಲ ಬಿಟ್ಬಿಡಿ ಅಂತ ಹೇಳಿ ಬಿಡುವುದಿಲ್ಲ. ಯಾಕಂದರೆ ಆಗಬೇಕು, ನನಗಿದು ಕೆಲಸ ಆಗಬೇಕು, ಆಗಲಿಲ್ಲ ಅಂದರೆ ಇದಕ್ಕೇನೋ ಒಂದು ಕಾರಣ ಇದೆ, ಆ ಕಾರಣ ಏನು ಅಂತ ನಾನು ಕಂಡುಹಿಡಿಯಬೇಕು ಅನ್ನೋದಕ್ಕೋಸ್ಕರ ಇವನು ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ಅಂಗಡಿಗೆ ತೊಗೊಂಡು ಹೋಗಿ ತೋರಿಸ್ತಾನೆ, ಇದೇನ್ರಿ ಏನಾಯ್ತು ರೀ, ಇದು ಯಾಕೆ ಕೆಲಸ ಮಾಡ್ತಿಲ್ಲ. ಅವನು ಸಹ ನೋಡ್ತಾನೆ, ಅವನು ಹೇಳ್ತಾನೆ, ಇಲ್ಲ ಇದನ್ನು ನೀವು ಹೀಗೆ ಮಾಡಬೇಕಿತ್ತು, ನೀವು ಬೇರೆ ಥರ ಮಾಡಿದ್ದೀರಿ, ಹೀಗೆ ಮಾಡಿದರೆ ಬರುತ್ತೆ ಅಂತ ಮಾಡಿಬಿಟ್ಟು ಕೊಡ್ತಾನೆ, ಮತ್ತೆ ಕೆಲಸ ಮಾಡುತ್ತೆ. ಒಂದೊಂದು ಸಲ ಹಾಗೂ ಆಗೋದಿಲ್ಲ, ಅವನಿಗೂ ಸಹ ಗೊತ್ತಾಗೋದಿಲ್ಲ, ಅವನು ತಕ್ಷಣ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಅವನು ಹೇಳ್ತಾನೆ, ಒಂದು 2 ದಿವಸ ಬಿಟ್ಟು ಬನ್ನಿ ಹೇಳ್ತೀನಿ ಅಂತಾನೆ. ಒಂದು 2 ದಿವಸ ಬಿಟ್ಟು ನಾವು ಹೋದಾಗ ಆಗ ಅವನು ಹೇಳ್ತಾನೆ, ಇಲ್ಲ ಇದು ಹಾಗಲ್ಲ, ಹೀಗೆ ಮಾಡಬೇಕಿತ್ತು, ಆಗ ಉಪಯೋಗ ಆಗುತ್ತೆ ಅಂತ ಮಾಡಿಕೊಡ್ತಾನೆ. ಕೆಲವೊಂದು ಸಲ ಅದು ಆಗೋದಿಲ್ಲ, ಅವನಿಗೂ ಸಹ ಸುಮಾರು ಸಮಯ ಬೇಕಾಗುತ್ತೆ. ಆದರೆ ಎಷ್ಟು ಸಮಯ ಬೇಕಾದರೂ ಆಗಲಿ, ನಾವು ನಮ್ಮ ತೀರ್ಮಾನ ಏನು? ನಾನು ಅನ್ಕೊಂಡ ಹಾಗೆ ಕೆಲಸ ಆಗಲಿಲ್ಲ ಅಂದರೆ ಎಲ್ಲೋ ಲೋಪ ಆಗಿದೆ, ಇದಕ್ಕೇನೋ ಒಂದು ಕಾರಣ ಇದೆ, ಆ ಕಾರಣ ಏನು ಅನ್ನೋದು ನನಗೆ ಗೊತ್ತಾಗಲೇಬೇಕು. ಸುಮ್ಮನೆ ಕಾರಣ ಇಲ್ಲದೆ ಈ ರೀತಿಯಾಗಿ ಆಗುವುದಿಲ್ಲ, ಇದಕ್ಕೇನೋ ಒಂದು ಕಾರಣ ಇದೆ, ಆ ಕಾರಣ ಏನು ಅನ್ನೋದು ನಮಗೆ ಗೊತ್ತಾಗಲೇಬೇಕು. ಅದು ಇವತ್ತು ಗೊತ್ತಾಗಲಿಲ್ಲ, ನಾಳೆ, ನಾಳೆ ಗೊತ್ತಾಗಿಲ್ಲ, ನಾಡಿದ್ದು, ಮುಂದಿನ ವಾರ, ಮುಂದಿನ ತಿಂಗಳು, ಮುಂದಿನ ವರ್ಷ. ಕೆಲವೊಂದ್ಸಲಿ ಕೆಲವೊಂದು ವಿಷಯಗಳ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಅದು ಎಷ್ಟೋ ಸಮಯ ಬೇಕಾಗುತ್ತೆ ನಮಗೆ, ಎಷ್ಟೋ ವರ್ಷಗಳೇ ಹಿಡಿಯುತ್ತೆ. ಕೆಲವೊಂದ್ಸಲಿ ಎಲ್ಲೋ ಏನೋ ಆಗಿದೆ, ಇದಕ್ಕೆ ಏನು ಕಾರಣ ಅನ್ನೋದನ್ನು ಎಂಕ್ವೈರಿ ಮಾಡಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅದೆಷ್ಟೋ ವರ್ಷಗಳ ಕಾಲ ಬೇಕಾಗುತ್ತೆ. ಅಷ್ಟು ವರ್ಷಗಳ ಕಾಲ ಅದರ ಹಿಂದೆ ಬಿದ್ದರೆ ಕೊನೆಗೆ ಇಂತಹ ಕಾರಣದಿಂದ ಇದು ಹೀಗಾಯಿತು ಅಂತ ಗೊತ್ತಾಗುತ್ತೆ. ಇಷ್ಟು ವರ್ಷಗಳ ಕಾಲ ನಾವು ಅದಕ್ಕಾಗಿ ಯಾತಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ? ನಮ್ಮ ತೀರ್ಮಾನ ಕಾರಣ ಇಲ್ಲದೆ ಯಾವುದೂ ಇರುವುದಿಲ್ಲ. ಕೆಲವೊಂದು ಸಲ ಆ ಕಾರಣವನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಆಗುವುದಿಲ್ಲ. ಎಷ್ಟು ವರ್ಷಗಳ ಕಾಲ ಪ್ರಯತ್ನ ಮಾಡಿದರೂ ನಮಗೆ ತಿಳ್ಕೊಳ್ಳೋಕ್ಕಾಗಲ್ಲ. ಆಗ ನಾವೇನು ಹೇಳ್ತೀವಿ ಅಂತಂದರೆ, ಇದಕ್ಕೇನು ಕಾರಣವೇ ಇಲ್ಲ ಅಂತ ನಾವು ಹೇಳಲ್ಲ, ಇದರ ಕಾರಣ ನಮಗೆ ಗೊತ್ತಾಗಲಿಲ್ಲ, ತುಂಬ ಪ್ರಯತ್ನ ಮಾಡಿದ್ದೀವಿ, ಆದರೆ ಇದರ ಕಾರಣ ಏನು ಅನ್ನೋದನ್ನು ನಮಗೆ ಕಂಡುಹಿಡಿಯಕ್ಕಾಗಲಿಲ್ಲ. ಅಂದರೆ ಕಾರಣ ಇದ್ದೇ ಇದೆ, ಆದರೆ ನಮಗೆ ಕಂಡುಹಿಡಿಯಕ್ಕಾಗಿಲ್ಲ ಅಂತ ನಾವು ಹೇಳ್ತೀವಿ. ನಾವು ಹಾಗೆ ಹೇಳ್ತೇವೆ ಹೊರತು ಇದಕ್ಕೇನು ಕಾರಣವೇ ಇಲ್ಲ ರೀ, ಸುಮ್ಮನೆ ಕಾರಣ ಹಿಂದೆ ಬಂದ್ಬಿಟ್ಟಿದೆ ಅಂತ ಹೇಳೋದಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋದು ನಮಗೆ ಕಂಡುಹಿಡಿಯಕ್ಕಾಗಿಲ್ಲ, ನಮ್ಮಿಂದ ಆಗ್ತಾ ಇಲ್ಲ ಅಂತಲೇ ನಾವು ಹೇಳ್ತೀವಿ. ಯಥಾವತ ಪ್ರತಿಯೊಂದಕ್ಕೂ ಒಂದು ಕಾರಣ ಅನ್ನೋದು ಇದ್ದೇ ಇದೆ. ಅದೇ ರೀತಿಯಾಗಿ ಮನುಷ್ಯ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯ ಜೀವನದ ಆದಿಯಿಂದ ಅಂತ್ಯದವರೆಗೆ ಬೇರೆ ಬೇರೆ ರೀತಿಯಾದಂತಹ ಕಷ್ಟಗಳನ್ನು ಸುಖಗಳನ್ನು ಅನುಭವಿಸ್ತಾ ಇದ್ದಾನೆ. ಒಂದ್ಸಲಿ ಕಷ್ಟ ಇರುತ್ತೆ, ಒಂದ್ಸಲಿ ಸುಖ, ಒಂದ್ಸಲಿ ಕಷ್ಟ, ಒಂದ್ಸಲಿ ಸುಖ, ಹೀಗೆಲ್ಲ ಕಷ್ಟ ಸುಖಗಳು ಜೀವನದಲ್ಲಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೇ ಇರುತ್ತೆ. ಆದರೆ ಈ ಎಲ್ಲ ಕಷ್ಟಗಳು ಅಥವಾ ಸುಖಗಳು ಇವುಗಳಿಗೆ ಏನೋ ಒಂದು ಕಾರಣ ಅನ್ನೋದು ಇರಲೇಬೇಕು. ಕಾರಣ ಇಲ್ಲದೆ ಸುಖ ದುಃಖ ಎಲ್ಲ ಬಂದ್ಬಿಟ್ಟು ಸುಖ ಅಥವಾ ಕಷ್ಟ ನಮಗೆ ಬಂದಿದೆ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆಲ್ಲದಕ್ಕೂ ಏನೋ ಒಂದು ಕಾರಣ ಅನ್ನೋದಿದ್ದೇ ಇರುತ್ತೆ. ಆ ಕಾರಣ ಯಾವುದು? ಎಲ್ಲ ನನಗೆ ಬಂದಿರುವಂತಹ ಎಲ್ಲ ಕಷ್ಟಗಳಿಗೂ ಎಲ್ಲ ಸುಖಗಳಿಗೂ ಕಾರಣ ಹೇಳಬೇಕು ಅಂತಂದರೆ ಕೆಲವೊಂದಕ್ಕೆ ಹೇಳ್ಬೋದು. ನಾನು ಇಂತಹ ದಿವಸ ಏನೋ ಒಂದು ಒಳ್ಳೆಯ ಕೆಲಸ ಮಾಡಿದ್ದೆ, ಅದಕ್ಕೆ ಫಲವಾಗಿ ಇವತ್ತು ನನಗೆ ಒಳ್ಳೆಯದಾಯಿತು, ಅಥವಾ ಇಂಥ ದಿವಸ ಯಾರಿಗೋ ತೊಂದರೆ ಮಾಡಿದ್ದೆ, ಅದರ ಫಲವಾಗಿ ಇವತ್ತು ನನಗೆ ತೊಂದರೆ ಆಯಿತು ಅಂತ ಕೆಲವು ಫಲಗಳಿಗೆ ಬೇಕಾದರೆ ನಾವು ಹೇಳ್ಬೋದು. ಆದರೆ ಪ್ರತಿಯೊಂದಕ್ಕೂ ಹೇಳಿ ಜೀವನದಲ್ಲಿ ಅಂತಂದರೆ ಅದು ಸಾಧ್ಯ ಆಗುವಂತಹ ಕೆಲಸ ಅಲ್ಲ. ಅದಕ್ಕೆ ಕಾರಣವನ್ನು ನಾವು ಕಂಡುಹಿಡಿಯೋಕ್ಕೆ ಸಾಧ್ಯವೂ ಇಲ್ಲ. ಹಾಗಂತ ಹೇಳಿ ಇದಕ್ಕೆ ಕಾರಣವೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಹಾಗಾದರೆ ನಾವೇನು ಮಾಡಬೇಕು? ಈ ಜನ್ಮದಲ್ಲಿ ನಮಗೆ ಕಾರಣ ಸಿಗಲಿಲ್ಲ, ಆಗ ಹಿಂದಿನ ಜನ್ಮಕ್ಕೆ ಹೋಗಲೇಬೇಕು. ಇದು ಲೋಕದಲ್ಲಿರತಕ್ಕಂತಹ ತರ್ಕದಿಂದಲೇ ಸಿದ್ಧವಾಗಿರುವಂತಹ ವಿಷಯ. ಇದಕ್ಕೋಸ್ಕರ ಏನು ಶಾಸ್ತ್ರಗಳು ಈ ವಿಷಯವನ್ನು ಹೇಳ್ತಾ ಇವೆ. ಆದರೆ ಇದು ಲೋಕತಃ ಸಿದ್ಧವಾಗಿರತಕ್ಕಂತಹ ತರ್ಕದಿಂದಲೇ ನಮಗೆ ಇದೆಲ್ಲವೂ ತೀರ್ಮಾನ ಮಾಡಬಹುದು.
ಇದನ್ನೇ ಶಾಸ್ತ್ರಗಳು ಸಹ ಇನ್ನೂ ವಿಶೇಷವಾಗಿ ಒಂದೊಂದು ಜನ್ಮ, ಹಿಂದಿನ ಜನ್ಮ, ಅದರ ಮುಂದಿನ ಜನ್ಮ ಇತ್ಯಾದಿಗಳ ಬಗ್ಗೆ ಶಾಸ್ತ್ರಗಳು ಇನ್ನೂ ವಿಸ್ತಾರವಾಗಿ ಹೇಳಿವೆ. ಅದರಿಂದ ಶಾಸ್ತ್ರಗಳಲ್ಲಿ ಏನು ಹೇಳಿದ್ರು, ಈಗ ಹೇಳಿದ ಹಾಗೆ ನಾವು ಆರಂಭದಲ್ಲಿ ಹೇಳಿದ ಹಾಗೆ ಅದಕ್ಕೊಂದು ಕಾರಣ ಅನ್ನೋದಿರುತ್ತೆ. ಕೆಲವೊಂದಕ್ಕೆ ನಮಗೆ ತಿಳ್ಕೊಳ್ಳಿಕ್ಕಾಗುತ್ತೆ, ಕೆಲವೊಂದು ತಿಳ್ಕೊಳ್ಳಿಕ್ಕೆ ನಮ್ಮ ಬುದ್ಧಿ ಸಾಕಾಗುವುದಿಲ್ಲ. ಆದ್ದರಿಂದ ಆ ಮುಂದಿನ ಜನ್ಮ ಅಥವಾ ಹಿಂದಿನ ಜನ್ಮ ಅನ್ನೋದು ಏನಿದೆಯೋ ಅದು ಶಾಸ್ತ್ರವು ಹೇಳ್ತಾ ಇರತಕ್ಕಂಥದ್ದು, ಅದು ಅತ್ಯಂತ ವಾಸ್ತವಿಕವಾದಂತಹ ಒಂದು ವಿಷಯ. ಲೌಕಿಕವಾದಂತಹ ತರ್ಕಗಳಿಂದಲೇ ನಾವು ಇದನ್ನು ತೀರ್ಮಾನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಈ ಜನ್ಮದಲ್ಲಿ ನಾವು ಮಾಡುವಂತಹ ಲೌಕಿಕವಾದ ಕೆಲಸಗಳ ಒಂದು ಫಲ ಇದೇ ಈ ಜನ್ಮಕ್ಕೆ ಮುಗಿದೋಗುತ್ತೆ. ನಾನು ಮುಂದಿನ ಜನ್ಮದಲ್ಲಿ ಸುಖವಾಗಿರಬೇಕು ಅನ್ನೋದಕ್ಕೋಸ್ಕರ ಈಗ ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಯಾರೂ ಹೋಗೋದಿಲ್ಲ. ಅಥವಾ ಮುಂದಿನ ಜನ್ಮದಲ್ಲಿ ನಾನು ಡಾಕ್ಟರ್ ಆಗಬೇಕು ಅನ್ನೋದಕ್ಕೋಸ್ಕರ ಈಗ ಯಾರೂ ವಿದ್ಯಾಭ್ಯಾಸ ಮಾಡುವುದಿಲ್ಲ. ಈ ಜನ್ಮದಲ್ಲಿ ಈಗಲೇ ನಾನು ಈಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋದಕ್ಕೋಸ್ಕರ ಕೆಲಸವನ್ನು ಮಾಡ್ತೀವಿ, ಓದ್ತೀವಿ. ಆದರೆ ಧಾರ್ಮಿಕ ಆಚರಣೆಯ ಒಂದು ವ್ಯಾಪ್ತಿ ಏನಿದೆಯೋ ಅದು ಮುಂದಿನ ಜನ್ಮ, ಅದರ ಮುಂದಿನ ಜನ್ಮ, ಹೀಗೆ ಮುಂದೆ ದೀರ್ಘಕಾಲಕ್ಕೆ ಇರುತ್ತೆ. ಆದ್ದರಿಂದ ಇದನ್ನು ಎಲ್ಲರೂ ಸಹ ಚೆನ್ನಾಗಿ ತಿಳ್ಕೊಂಡು ನಮ್ಮ ಒಂದು ಧರ್ಮದ ಬಗ್ಗೆ ವಿಶೇಷವಾದಂತಹ ಶ್ರದ್ಧೆಯನ್ನಿಟ್ಟುಕೊಂಡು ಇದರ ಆಚರಣೆಯನ್ನು ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಬಯಸ್ತಾ ಇದ್ದೇವೆ. ಇದನ್ನು ನಾವು ಚೆನ್ನಾಗಿಟ್ಟುಕೊಂಡ್ರೆ ಮತ್ತೆ ಎಲ್ಲವೂ ಯಾವುದೋ ಒಂದು ರೂಪದಲ್ಲಿ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ. ನಮಗೆ ಬೇಕಾದಂತಹ ಒಂದು ಆ ಎಲ್ಲವುದನ್ನು ಭಗವಂತ ಕೊಟ್ಟೇ ಕೊಡ್ತಾನೆ, ಭಗವಂತ ಅನುಗ್ರಹ ಮಾಡೇ ಮಾಡ್ತಾನೆ. ಇಲ್ಲಿ ಭಗವಂತ ನಮಗೆ ಅನುಗ್ರಹ ಮಾಡುವುದು ಅಂದರೆ ಏನದರ ಅರ್ಥ? ಇದನ್ನು ನಾನು ಸುಮಾರು ಕಡೆ ಹೇಳ್ತಾ ಇರ್ತೀನಿ. ದೇವರು ನಮಗೆ ಅನುಗ್ರಹ ಮಾಡುವುದು ಅಂತಂದರೆ ನಾವು ಕೇಳಿದ್ದನ್ನೆಲ್ಲ ಕೊಡುವುದು ಅಂತ ಹಾಗೆ ಅರ್ಥ ಅಲ್ಲ. ಮಕ್ಕಳನ್ನು ನಾವು ಚೆನ್ನಾಗಿ ಸಾಕುವುದು ಅಂತಂದರೆ ಏನರ್ಥ? ಮಕ್ಕಳು ಕೇಳಿದ್ದನ್ನೆಲ್ಲ ಅವ್ರಿಗೆ ಕೊಡುವುದು ಅಂತ ಹಾಗೆ ಅರ್ಥ ಅಲ್ಲ. ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡ್ಲಿಕ್ಕೆ ಶುರು ಮಾಡಿದರೆ ಆಗ ಏನು ಕೊಟ್ಟರೂ ಸಾಕಾಗುವುದಿಲ್ಲ. ಮತ್ತು ಪಾಪ ಮಕ್ಕಳಿಗೆ ಗೊತ್ತೂ ಆಗೋದಿಲ್ಲ. ಚಿಕ್ಕ ಮಕ್ಕಳನ್ನೆಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದಾಗ, ಯಾವುದೋ ಅಂಗಡಿಗೋ ಅಥವಾ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋದಾಗ ಅವರ ಕಣ್ಣಿಗೆ ಏನೇನು ಕಾಣಿಸುತ್ತೋ ಅದೆಲ್ಲದೂ ಬೇಕು ಬೇಕು ಅಂತ ಅನಿಸುತ್ತೆ. ನನಗೆ ಅದು ಬೇಕು ಇದು ಬೇಕು ಅಂತ ಅನಿಸುತ್ತೆ. ಆದರೆ ಅದರಲ್ಲೂ ಒಳ್ಳೆಯದು ಇರುತ್ತೆ, ಅದರಲ್ಲೂ ಕೆಟ್ಟದ್ದು ಇರುತ್ತೆ. ಅಂದರೆ ಆ ತಿಳುವಳಿಕೆ ಮಕ್ಕಳಿಗೆ ಇರುವುದಿಲ್ಲ. ಅವ್ರು ನನಗೆ ಅದು ಬೇಕು ಇದು ಬೇಕು, ಅದು ಕೊಡಿಸಿ ಇದು ಕೊಡಿಸಿ ಅಂತ ಅಪ್ಪ ಅಪ್ಪನ ಹತ್ರ ಕೇಳ್ತಿರ್ತಾರೆ, ಗಲಾಟೆ ಮಾಡ್ತಿರ್ತಾರೆ. ಆದರೆ ಹಾಗಂತ ಹೇಳಿ ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟರೆ ನಾವೇ ಅವ್ರಿಗೆ ತೊಂದರೆ ಮಾಡಿದ ಹಾಗಾಗುತ್ತೆ. ಮತ್ತು ನಾವೇನು ಮಾಡಬೇಕು? ಅವರಿಗೆ ತಿಳುವಳಿಕೆ ಇಲ್ಲದ್ರಿಂದ ಎಲ್ಲದೂ ಕೇಳ್ತಾರೆ, ಆದರೆ ನಮಗೆ ತಿಳುವಳಿಕೆ ಉಂಟು. ಹಾಗೆ ನಾವೇನು ಮಾಡಬೇಕು ಅಂತಂದರೆ ಅವರಿಗೆ ಯಾವುದು ಒಳ್ಳೆಯದೋ ಅದನ್ನು ಮಾತ್ರ ಕೊಡಬೇಕು, ಯಾವುದು ಕೆಟ್ಟದ್ದೋ ಅದನ್ನು ಅವ್ರಿಗೆ ಕೊಡಬಾರ್ದು, ಅವರ ಹತ್ರ ಕೊಡಬಾರ್ದು ಯಾವುದು ಅವ್ರಿಗೆ ಕೆಟ್ಟದ್ದು. ಆದ್ದರಿಂದ ಅದೇ ರೀತಿಯಾಗಿ ಅಂದರೆ ಇದೇ ಮಕ್ಕಳನ್ನು ಚೆನ್ನಾಗಿ ಸಾಕುವುದು ಅಂತಂದರೆ ಅವರಿಗೆ ಬೇಕಾದ್ದನ್ನು ಕೊಟ್ಟು, ಯಾವುದರಿಂದ ಅವರಿಗೆ ಜೀವನದಲ್ಲಿ ಒಳ್ಳೆಯದಾಗುತ್ತೋ ಅದನ್ನು ಅವರಿಗೆ ಕೊಟ್ಟು ಅವರನ್ನು ಬೆಳೆಸುವುದು, ಅವ್ರು ಕೇಳಿದ್ದನ್ನೆಲ್ಲ ಕೊಡುವುದು ಅಂತ ಹಾಗೆ ಅರ್ಥ ಅಲ್ಲ. ಅದೇ ರೀತಿಯಾಗಿ ಇಲ್ಲಿ ದೇವರು ನಮಗೆ ಅನುಗ್ರಹ ಮಾಡುವುದು ಅಂತಂದ್ರೆ ಏನು? ನಮಗೆ ಯಾವುದು ಬೇಕಾಗಿದೆಯೋ ಅದನ್ನು ಭಗವಂತ ನಮಗೆ ಕೊಡುವುದು. ನಾವು ಏನೇನು ಕೇಳ್ತೀವೋ ದೇವರ ಹತ್ರ ವಾಸ್ತವವಾಗಿ ಅದು ಸರಿಯಾಗಿ ನಾವು ವಿಚಾರ ಮಾಡಿ ನೋಡಿದರೆ ಅದೆಲ್ಲದೂ ನಮಗೆ ಅವಶ್ಯಕವಾಗಿರುವುದಿಲ್ಲ. ನಮಗೆ ಅನಾವಶ್ಯಕವಾದನ್ನು ಒಂದಿಷ್ಟೆಲ್ಲ ಬಂದು ಕೇಳ್ತಾರೆ, ಬಂದಿದ್ದೀವಲ್ಲ ಒಂದ್ಸಲ ಎಲ್ಲ ಕೇಳಿಬಿಡೋಣ ಅಂತ ಕೆಲವರೆಲ್ಲ ಏನೇನೋ ಕೇಳಲಿಕ್ಕೆ ಶುರು ಮಾಡ್ತಾರೆ, ಕೇಳ್ತಾರೆ, ಒಂದು ದೊಡ್ಡ ಪಟ್ಟಿ ಮಾಡ್ಕೊಂಡು ಎಲ್ಲದನ್ನು ಕೇಳ್ತಿರ್ತಾರೆ. ಹೇಗಾದರೂ ಬಂದಿದ್ದೀವಿ ಸರಿ, ಅದನ್ನು ಅದು ಒಂದು ಅದೊಂದು ಇದೊಂದು ಅದೊಂದು. ಅದಕ್ಕೆ ಶಂಕರಾಚಾರ್ಯರು ಅವರ ಒಂದು ಸ್ತೋತ್ರದಲ್ಲಿ ಒಂದು ಅದ್ಭುತವಾದಂತಹ ಶ್ಲೋಕವನ್ನು ಒಂದು ಕಡೆ ರಚನೆ ಮಾಡಿದ್ದಾರೆ. ಏನು ಅಂತಂದರೆ, ದೇವರ ಹತ್ರ ಒಂದು ಪ್ರಾರ್ಥನೆ ಮಾಡ್ತಾರೆ. ಏನಂತಂದರೆ, ಅವಿನಯಮಪನಯ ವಿಷ್ಣೋ ದಮಯ ಮನಃ ಶಮಯ ವಿಷಯ ಮೃಗತೃಷ್ಣಾಂ ಭೂತದಯಾಂ ವಿಸ್ತಾರಯ ತಾರಯ ಸಂಸಾರ ಸಾಗರತಃ. ಇಷ್ಟು ಕೇಳಿದ್ದಾರೆ ಅವರು ದೇವರ ಹತ್ರ. ಅವರು ಕೇಳಿದ್ದಾರೆ ಅಂತಂದರೆ ನಾವೆಲ್ಲ ಏನು ಕೇಳಬೇಕು ಅಂತ ನಮಗೆ ಹೇಳ್ಕೊಡ್ತಿದ್ದಾರೆ. ಮೊದಲನೇದಾಗಿ ಅವಿನಯಂ ಅಪನಯ ವಿಷ್ಣು, ನನ್ನೊಳಗೆ ಇರತಕ್ಕಂತಹ ಅಹಂಕಾರವನ್ನು ದೂರ ಮಾಡು. ದಮಯ ಮನಃ, ಸುಮ್ಮನೆ ಅಲ್ಲಲ್ಲಿ ಅನಾವಶ್ಯಕವಾದಂತಹ ವಿಷಯಗಳ ಬಗ್ಗೆ ಎಲ್ಲ ಚಿಂತನೆ ಮಾಡ್ತಾ ಇರತಕ್ಕಂತಹ ನನ್ನ ಮನಸ್ಸನ್ನು ನನ್ನ ಹತೋಟಿಯಲ್ಲಿರುವಂತೆ ಮಾಡು, ನನ್ನ ಹತೋಟಿಗೆ ಬರುವಂತೆ ಮಾಡು ನನ್ನ ಮನಸ್ಸು. ಶಮಯ ವಿಷಯ ಮೃಗತೃಷ್ಣ, ಸುಮ್ಮನೆ ಅದು ಬೇಕು ಇದು ಬೇಕು, ಕಂಡಿದ್ದನ್ನೆಲ್ಲ ಅದು ಬೇಕು ಇದು ಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇರುತ್ತೆ ಯಾವಾಗಲೂ. ಅದು ಸಿಗಲಿಲ್ಲ ಅಂತಂದರೆ ಮನಸ್ಸೆಲ್ಲ ಒಂಥರ ಹಾಳಾಗಿ ಹೋಗುತ್ತೆ. ಮನಸ್ಸು ಆವತ್ತಿನ ದಿವಸ ಯಾವುದನ್ನೋ ಇಷ್ಟಪಡುವುದು, ಇದು ಬೇಕು ಅಂತ ಅಂದ್ಕೊಳ್ಳುವುದು, ವಾಸ್ತವವಾಗಿ ಅದು ಇವನಿಗೆ ಸಿಗುವುದಿಲ್ಲ. ಅಂತಹದ್ದನ್ನು ಬೇಕು ಬೇಕು ಅಂತ ಅಂದ್ಕೊಳ್ಳುವುದು, ಅದು ಸಿಗದೇ ಇರುವುದರಿಂದ ಬೇಜಾರು ಮಾಡ್ಕೊಳ್ಳೋದು, ಇವನು ಬೇಜಾರು ಮಾಡ್ಕೊಳ್ಳೋದು, ಎಲ್ರಿಗೂ ಬೇಜಾರು ಮಾಡುವುದು, ಹೀಗೆಲ್ಲ ದುರಾಸೆಗಳೆಲ್ಲ ವಿಪರೀತ ಇದೆ. ಇದರಿಂದ ತುಂಬ ಅನರ್ಥವು. ಒಂದು ವೇಳೆ ಅದು ಸರಿಯಾದ ಮಾರ್ಗದಲ್ಲಿ ಸಿಕ್ಕಿಲ್ಲ ಅಂದರೆ ತಪ್ಪಾದ ಮಾರ್ಗದಲ್ಲಿ ಅದನ್ನು ಪಡೀಲಿಕ್ಕೆ ಪ್ರಯತ್ನ ಶುರು ಮಾಡುವುದು. ಹೀಗೆಲ್ಲ ಮಾಡಿ ತುಂಬ ತೊಂದರೆಗಳನ್ನು ನಾವು ಅನುಭವಿಸಬೇಕಾಗಿ ಬರುತ್ತೆ. ಇದೆಲ್ಲದಕ್ಕೂ ಕಾರಣ ಮನುಷ್ಯನಲ್ಲಿರುವ ದುರಾಸೆ. ಆದ್ದರಿಂದ ಶಮಯ ವಿಷಯ ಮೃಗತೃಷ್ಣ, ನನ್ನೊಳಗೆ ಇರತಕ್ಕಂತಹ ದುರಾಸೆಗಳನ್ನೆಲ್ಲ ದೂರ ಮಾಡು. ಆಸೆ ಇರಬೇಕು ಅಂದರೆ ನಾನು ಒಳ್ಳೆ ಕೆಲಸ ಮಾಡಬೇಕು, ಇಂಥದ್ದನ್ನು ಮಾಡಬೇಕು ಅನ್ನುವ ಆಸೆ ಮನುಷ್ಯನಿಗೆ ಇರಲೇಬೇಕು. ಅದಿದ್ದರೆ ಮಾತ್ರ ಕೆಲಸ ಮಾಡೋಕ್ಕಾಗುತ್ತೆ. ಆದರೆ ದುರಾಸೆ ಇರಬಾರ್ದು. ಅದರಿಂದ ಈ ದುರಾಸೆಯನ್ನು ದೂರ ಮಾಡು, ನನ್ನೊಳಗೆ ಇರತಕ್ಕಂತಹ ದುರಹಂಕಾರವನ್ನು ದೂರ ಮಾಡು. ಹಾಗೆ ನನ್ನ ಮನಸ್ಸು ನನ್ನ ಹತೋಟಿಗೆ ಬರುವಂತೆ ಮಾಡು, ನನ್ನೊಳಗೆ ಇರತಕ್ಕಂತಹ ದುರಾಸೆಗಳನ್ನು ದೂರ ಮಾಡು. ಭೂತದಯಾಂ ವಿಸ್ತಾರಯ, ಎಲ್ಲರ ಮೇಲೂ ನನಗೆ ಒಂದು ದಯಾಭಾವನೆಯನ್ನು ಕೊಡು. ದಯೆಯಿಂದ ನಾನೆಲ್ಲರ ಜೊತೆಗೆ ಒಂದು ಸೌಜನ್ಯವಾಗಿ ಎಲ್ಲರ ಜೊತೆಗೆ ವರ್ತಿಸುವಂತೆ ಮಾಡು. ಇಷ್ಟು ಮಾಡಿ ತಾರಯ ಸಂಸಾರ ಸಾಗರತಃ, ಈ ದುಃಖಮಯವಾದಂತಹ ಸಂಸಾರದಿಂದ ನನ್ನನ್ನು ದಾಟಿಸು. ಇಷ್ಟು ಪ್ರಾರ್ಥನೆ ಮಾಡಿದರೆ ದೇವರ ಸನ್ನಿಧಿಗೆ ಬಂದು ಇದರೊಳಗೆ ಎಲ್ಲವೂ ಬಂದಾಯಿತು. ಇನ್ನು ನಾವು ಏನೇನು ಕೇಳಬೇಕಾಗಿದೆಯೋ ಅದೆಲ್ಲವೂ ಇದರೊಳಗೆ ಬಂದ ಹಾಗೆ. ಇದನ್ನು ಭಗವತ್ಪಾದರು ನಮಗೆ ತೋರಿಸ್ತೇನೆ. ನಿಜವಾಗಲೂ ನಾವು ದೇವರ ಹತ್ರ ಬಂದಾಗ ಏನು ಪ್ರಾರ್ಥನೆ ಮಾಡಬೇಕು, ಇಷ್ಟನ್ನು ಮಾಡ್ರಿ ನೀವು, ಉಳಿದಿದ್ದೆಲ್ಲವೂ ನೀವು ಕೇಳಿದ ಹಾಗೆ ಆಗುತ್ತೆ, ಇದರೊಳಗೆ ಎಲ್ಲ ಬಂದ್ಬಿಟ್ಟಿದೆ ಅಂತ ಇದನ್ನು ಅವರು ತೋರಿಸಿದ್ದಾರೆ. ಹಾಗಾಗಿ ನಿಜವಾಗಲೂ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕಾಗಿದೆಯೋ, ಅತ್ಯಂತ ಅವಶ್ಯಕವಾಗಿ ನಮಗೆ ಏನು ಬೇಕಾಗಿದೆಯೋ ಅದನ್ನು ಭಗವಂತ ನಮಗೆ ಅನುಗ್ರಹವನ್ನು ಮಾಡುವುದೇ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗುವುದು ಅನ್ನುವುದರ ಅರ್ಥ.
ಹಾಗಾಗಿ ಅಂದರೆ ಆ ರೀತಿಯಾಗಿ ಆಗಬೇಕು ಅಂತಂದರೆ ನಾವು ದೇವರ ವಿಷಯದಲ್ಲಿ ಶ್ರದ್ಧಾವಂತರಾಗಿರಬೇಕು. ಇದೆಲ್ಲ ಆಗಬೇಕು, ಇಷ್ಟೆಲ್ಲ ಆಗಬೇಕು ಅಂತಂದರೆ ಮೊದಲು ನಾವು ದೇವರ ವಿಷಯದಲ್ಲಿ ಪರಿಶುದ್ಧವಾದಂತಹ ಭಕ್ತಿಯನ್ನು ಹೊಂದಿರಬೇಕು. ನಮ್ಮ ಮನಸ್ಸಿನೊಳಗೆ ಭಕ್ತಿ ಅನ್ನೋದಿರಬೇಕು. ಬರೀ ತೋರಿಕೆಗೆ ಮಾಡಿದರೆ ಸಾಕಾಗುವುದಿಲ್ಲ. ಸುಮ್ಮನೆ ದೊಡ್ಡದಾಗಿ ಎಲ್ಲ ನೋಡ್ತಿದ್ದಾರೆ ಅಂತಂದರೆ ದೊಡ್ಡದಾಗಿ ಪೂಜೆ ಮಾಡುವುದು, ಯಾರು ನೋಡ್ತಾ ಇಲ್ಲ ಅಂದರೆ ಸುಮ್ಮನೆ ಒಂದ್ಸಲಿ ಗಂಟೆ ಬಾರಿಸಿ 2 ನಿಮಿಷದಲ್ಲಿ ಮುಗಿಸ್ಬಿಡುವುದು, ಹಾಗೆ ಮಾಡಬಾರ್ದು. ಯಾರು ನೋಡಲಿ ನೋಡದೇ ಇರಲಿ, ದೇವರ ಆರಾಧನೆ, ನಾನಿದ್ದೀನಿ, ದೇವರಿದ್ದಾನೆ, ನಾನಿದ್ದೀನಿ, ನನ್ನ ಆರಾಧ್ಯನಾದ ದೇವರಿದ್ದಾನೆ, ಆರಾಧಕನಾದ ನಾನಿದ್ದೀನಿ, ಬೇರೆ ಯಾರು ಇರಲಿ ಇಲ್ಲದೆ ಹೋದರು ಇಲ್ಲದೆ ಇರಲಿ, ನಾನು ನನ್ನ ದೇವರ ಆರಾಧನೆಯನ್ನು ಮಾಡಬೇಕು ಅನ್ನುವಂತಹ ಪರಿಶುದ್ಧವಾದ ಮನಸ್ಸಿನಿಂದ ದೇವರ ಆರಾಧನೆ ಮಾಡಬೇಕು. ಈ ರೀತಿಯಾಗಿ ಮಾಡಿದರೆ ದೇವರು ನಮಗೆ ಖಂಡಿತವಾಗಿಯೂ ಅನುಗ್ರಹ ಮಾಡ್ತಾನೆ. ಇದು ನಾನು ಬರೀ ಬಾಯಲ್ಲಿ ಹೇಳುವಂತಹ ಮಾತಲ್ಲ, ಎಲ್ಲರೂ ಇದನ್ನು ಅನುಭವಿಸಿ ನೋಡಬಹುದು. ನಾನು ಆಗಲೇ ಆರಂಭದಲ್ಲೇ ಹೇಳಿದ್ದೆ, ಆ ಭಗವಂತನ ಅನುಗ್ರಹ ಅನ್ನೋದು ಬರೀ ಬಾಯಿ ಮಾತಲ್ಲಿರುವಂತಹ ಒಂದು ವಿಷಯ, ಪುಸ್ತಕದಲ್ಲಿರುವಂತಹ ವಿಷಯ ಅಲ್ಲ. ತುಂಬ ಜನ ಅನುಭವಿಸಿದಂತಹ ಒಂದು ವಿಷಯ. ಅದು ಕೆಲವರಿಗೆ ಅರ್ಥ ಆಗದೇ ಇರ್ಬೋದು ಲೋಕದಲ್ಲಿ, ಸುಮ್ಮನೆ ಇದನ್ನು ಆಕ್ಷೇಪಣೆ ಮಾಡುವವರು ಇರಬಹುದು. ಆದರೆ ಇದು ಅನುಭವದಲ್ಲಿರತಕ್ಕಂತಹ ಒಂದು ವಿಷಯ. ನಾವು ಬೇರೆಯವರ ಜೊತೆಗೆ ವರ್ತಿಸುವಾಗ ಮನಸ್ಸಿನೊಳಗೆ ಒಂದು ಭಾವನೆ, ಹೊರಗಡೆ ಇನ್ನೊಂದು ರೀತಿಯಾಗಿ ವರ್ತಿಸಿದರೆ, ಮನಸ್ಸೊಳಗೆ ಒಂದು ಭಾವನೆ ಇಟ್ಕೊಂಡು ವರ್ತಿಸಿದರೆ ಪ್ರಾಯ ಅದು ಇನ್ನೊಬ್ಬರಿಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ತುಂಬ ಕಾಲ ಆದಮೇಲೆ ಅವರೊಂದು ವೇಳೆ ಕಂಡುಹಿಡಿದ್ರು ಹಿಡಿಬೋದು. ಆದರೆ ತಕ್ಷಣ ಅದನ್ನು ಕಂಡುಹಿಡಿಯುವ ಸಾಮರ್ಥ್ಯ, ಇನ್ನೊಬ್ಬನ ಮನಸ್ಸಿನೊಳಗೆ ಏನಿದೆ ಅನ್ನೋದನ್ನು ಕಂಡುಹಿಡಿಯುವ ಸಾಮರ್ಥ್ಯ ಅದು ಎಲ್ರಿಗೂ ಇಲ್ಲದೆ ಇರಬಹುದು ಮನುಷ್ಯರಿಗೆ. ಆದರೆ ದೇವರ ಎದುರಿಗೆ ಅದೆಲ್ಲ ನಡೆಯುವುದಿಲ್ಲ. ದೇವರ ಎದುರಿಗೆ ನಾವು ಮನಸ್ಸಿನೊಳಗೆ ಒಂದು ಭಾವನೆ ಇಟ್ಟುಕೊಂಡು ಹೊರಗಡೆ ಇನ್ನೊಂದು ರೀತಿಯಾಗಿ ನಡ್ಕೊಂಡ್ರೆ ಅದು ತಕ್ಷಣ ದೇವರಿಗೆ ಗೊತ್ತಾಗೇ ಆಗುತ್ತೆ. ಆಗ ದೇವರ ಅನುಗ್ರಹಕ್ಕೆ ನಾವು ಪಾತ್ರ ಆಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ವಿಶೇಷವಾಗಿ ಆ ಭಗವಂತನ ವಿಷಯದಲ್ಲಿ ಪರಿಶುದ್ಧವಾದಂತಹ ಒಂದು ಮನಸ್ಸನ್ನು ನಾವು ಇಟ್ಟುಕೊಂಡು ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು.